ಯಾವಣೋ ನನ್ನ ತಂಗಿನ ಚೂಡಾಯಿಸಿದ್ದು?
ಹ್ಮ್, ನಾನೇ. ಯಾಕೆ ಚುಡಾಯಿಸ್ಬಾರ್ದಾಗಿತ್ತಾ? ಚುಡಾಯಿಸಿದ್ರೆ ಏನು ಮಾಡ್ಕೋತೀಯ? ಏನು ನಿನ್ ತಂಗಿ ದೊಡ್ಡ.
ಏ ಸಾಕು ರೌಡಿ ಸರ್, ನನಗೆ ನನ್ನ ತಂಗಿ ಅಂದ್ರೆ ತುಂಬಾ ಪ್ರಾಣ.
ಆಹಾ,
ಅವಳ ಬಗ್ಗೆ ಯಾರೇ ತಪ್ಪಾಗಿ ಮಾತಾಡಿದ್ರು ನನ್ನ ಕೈಲಿ ಸುಮ್ಮನೆ ಇರೋಕ್ಕಾಗಲ್ಲ.
ಆ <laughs> ಏನ್ ಮಾಡ್ತೀಯಾ?
ಆ ನನ್ನ ತಂಗಿ ವಿಷಯಕ್ಕೆ ಯಾರೇ ಬಂದ್ರು ಇದೇ ಗತಿ ಆಗೋದು. ಹುಷಾರ್. ನಾನ್ ಬೇಡ ಅಂದ್ರೂ ನೀನ್ ಕೇಳಲ್ಲ ಅಂತೀಯಲ್ಲ ನಿನ್ನ.
ಅಣ್ಣಯ್ಯ! ಅಮ್ಮ ಕಸ್ತೂರಿ, ಕನ್ನಡ ಕಸ್ತೂರಿ ಆಶೀರ್ವಾದ ಇರೋ ಆ ನಿಮ್ಮ ಅಣ್ಣನ್ಗೆ ಈ ಚುರ್ಮುರಿ ಅಂತ ಫೈಟ್ ನಿಂದ ಜುಜ್ಬಿ ಗಾಯನೂ ಆಗಲ್ಲ. ಆ ಡುಮ್ಮನ್ನ ಅವನ್ ಮುಗಿಸ್ಬಿಟ್ಟೆ ಬರೋದು. You don't worry, ನಿಮ್ ಮನೆಗೆ ಹೋಗೋ.
ಇದೇ ಕಣ ಸರಿಯಾದ ಗೆಟಪ್ ನಿನಗೆ.
ಅಪ್ಪ, ಅಮ್ಮ,
ಮತ್ತೆ ಜೀವನದಲ್ಲೇ ಸೀರೆ ಕಡೆ ತಿರುಗಿ ನೋಡಬಾರ್ದು ಮಗನೇ. ಹೋಗೋ.
ತಪ್ಪಾಯ್ತಮ್ಮ.
<laughs> ಏನ್ ನೋಡೋದ್ ಮೀಸೆ ನಾರಾಯಣಪ್ಪ?
ಏಯ್ ಚಲೋ ನಾರಾಯಣ ಸ್ವಾಮಿ, ನನ್ನನ್ನು ಏನ್ ಬೇಕಾದ್ರೂ ಅನ್ನು, ಆದ್ರೆ ನನ್ನ ಮೀಸೆನ ಮಾತ್ರ ಏನು ಅನ್ಬೇಡ.
ಓ, ಏನ್ ಮಹಾ ದೊಡ್ಡ ಮೀಸೆ ಒಂದು.
ಏ ಇದು ಹಿಟ್ಲರ್ ಮೀಸೆ. ಅವನು ಇಂಥದೇ ಒಂದ್ ಮೀಸೆ ಇಟ್ಕೊಂಡು ಇಡೀ ಪ್ರಪಂಚನೇ ನಡ್ಗಂಗೆ ಬಾರ್ ಬಾರ್ ಮಾಡ್ಬಿಟ್ಟ ಗೊತ್ತಾ?
ಛೀ ಛೀ, ಬಾರ್ ಬಾರಲ್ಲ, ವರ್ಲ್ಡ್ ವಾರ್.
ಛೀ,
ಆ ಮೀಸೆ ವಿಷಯ ಹಂಗಿರ್ಲಿ, ಪ್ರಪಂಚದಲ್ಲಿ ಅರ್ಧ ಜನ ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಳ್ತಾ ಇರೋವಾಗ ನೀವಿಬ್ರು ಮಾತ್ರ ಫೈಟ್ ಮುಗಿತಿದ್ದಾಗೆ ಹಾಜರಾಗ್ಬಿಡ್ತೀರಲ್ಲ, ಅದಂಗೆ?
ಅದು ಕೊನೆ ಫೈಟ್ಗೆ ಬರ್ಬೇಕಾದವರು ಮೊದಲನೇ ಫೈಟ್ಗೆ ಬಂದವರಲ್ಲ ಇವರು.
ಹ್ಯಾಂಡ್ ಲೋನ್ ತಗೊಳ್ಳೋಣ ಅಂತ.
ಪಿಕ್ ಪ್ಯಾಕೆಟ್ ಅವ್ರ ಹತ್ರನೇ ಹ್ಯಾಂಡ್ಲೋನ?
ಏಯ್ ಪಾಪ ಅವ್ರ ವ್ಯಾಪಾರ ಡಲ್ ಆಗಿರ್ಬೇಕು, ಹೋಗ್ಲಿ ಬಿಡೋ. ಹಾ, ಏ ಥೂ ನೀನ, ಅದೇನ್ ಹೇಳಮ್ಮ?
ಟಚ್ ಅಪ್ ಅಲ್ಲ ಅದು, ಶಟಪ್ಪು.
ಆ
ಏಯ್ ಅದೇ ಬಾ ಅಪ್ಪ ಚಲೋ ನಾರಾಯಣ ಸ್ವಾಮಿ, ನಿನ್ಗೇನಾದ್ರು ಫೈಟ್ ಮಾಡ್ಬೇಕು ಅನ್ಸಿದ್ರೆ ನನ್ನ ಹತ್ರ ಹೇಳು, ಸಿನಿಮಾದವ್ರನ್ನ ಕರ್ಸಿ ಸೆಟ್ ಹಾಕಿಸ್ತೀನಿ. ಅದು ಬಿಟ್ಟು ಈ ಕಾಪರ್ಟಿನೆಲ್ಲ ನೀನು.
ಕಾಪರ್ಟಿ ಅಲ್ಲ, ಪ್ರಾಪರ್ಟಿ.
ಅಯ್ಯೋ ಬಾಯ್ ಮುಚ್ಕೋ, ಮಾತಿಗೆ ಮುಂಚೆ ನಂದೆಲ್ಲಿ ಕ್ಲೀನ್ ಬರ್ಬೇಡ. ನಾನು ಸಿಂಗಲ್ ಸ್ಟಾರು, ನೀನು ಕನಿಷ್ಠ ಬೆಲೆ.
ಹ್ಮ್, ಕನಿಷ್ಠ ಬಿಲ್ ಅಲ್ಲಯ್ಯ, ಕಾನ್ಸ್ಟೇಬಲ್ ಅನ್ನು.
ಯಾವುದೋ ಒಂದು ಒಗತೆಗೆ.
ಓ
ಅಪ್ಪ ಹತ್ತು. ಏ ನೀನೆಲ್ಗೆ?
ಜೈಲ್ಗೆ.
ಯಾರು ಕದ್ದಿದ್ದು?
ಯಾಕೆ ಸ್ವಾಮಿ, ನಿಮ್ಮ ಅಜ್ಜಿ ನಿಮ್ಗೆ ರಾಮಾಯಣ ಹೇಳ್ಕೊಡ್ಲಿಲ್ವಾ?
ಅಯ್ಯಯ್ಯೋ, ನಮ್ಮ ಅಜ್ಜಿಯಿಂದ ರಾಮಾನಂದ ಸಾಗರ್ವರೆಗೂ ಇದನ್ನೇ ಹೇಳಿ ಸತ್ತಿದ್ದು ಕಣೆಯ. ಅದೇನ್ ಬಗಳು?
ಅಲ್ಲಿ ಶ್ರೀರಾಮ ವನವಾಸಕ್ಕೆ ಹೋದಾಗ ಹಿಂದೆ ಲಕ್ಷ್ಮಣನು ಹೋದಂತ ಗೊತ್ತು ತಾನೆ?
ಹೌದು ಗೊತ್ತು.
ಹಾ, ನಮ್ದು ಅದೇ ಸ್ಟೈಲೆ.
ಹ
ನನ್ನ ಗುರು ಎಲ್ಲೋ ನಾನು ಅಲ್ಲೇ ಇರ್ತೀನಿ. ಬಸು ನಿಂದೆ ಬಾಲ.
ಏ ತಗಡು, ಅವನ್ ತಪ್ಪು ಮಾಡೋನೆ ಅಂತ ಅವ್ನು ಹಿಡಿದು ಒಳಿಕಾಕ್ತಾ ಇರೋದು.
ಓಹೋ, ನೀವು ತಪ್ಪು ಮಾಡಿದವ್ರಿಗೆ ಮಾತ್ರ ಒಳಗಾಕದಾ?
ಅಯ್ಯೋ, ನಮ್ಮ ತಾಯಿ ಸತ್ವಾಲು ತಪ್ಪು ಮಾಡ್ದವನ್ ಮಾತ್ರ ಹಿಡಿದು ಒಳಿಕಾಕೋದು.
ಎಲ್ಲಿ ಸ್ವಾಮಿ ನಿಮ್ ಗುಡಾಣೊಟ್ಟೆ ಸ್ವಲ್ಪ ಈ ಕಡೆ ಸರ್ಸಿ, ನೆಟ್ಟಿಗೆ ನಿಂತ್ಕೊಳಕ್ಕೆ.
ಯಾಕೆ? ಹಾ ಅಯ್ಯೋ ಅಯ್ಯೋ, ಬದ್ಮಾಶ್, ನಡಿ ಒಳಿಕೆ, ನಡಿ ಒಳಿಕೆ.
ಈ ಕೆಲಸ ಮೊದ್ಲೇ ಮಾಡಿದ್ರೆ ನಾಲ್ಕು ಗೂಸನಾರು ತಪ್ಪಾಯ್ತಾ?
ಹಾ
ಲೇಡಿ ಡ್ರೈವರ್ ಮೆತ್ಕೊಳ್ಸಮ್ಮ.
ನಡೀರಿ.
ಹೇ ಯೋ, ಇದೇನ್ ರೈಲ್ವೆ ಸ್ಟೇಷನ್ ಅಲ್ಲ ಪೊಲೀಸ್ ಸ್ಟೇಷನ್?
ಕಸ ತುಂಬಾ ಗೋಡನ್ ತರ ಕಾಣಿಸ್ತಾ ಇದೆ.
ತಿಹಾರ್ ಜೈಲ್ನಲ್ಲಿ ಟಿವಿ ಇದೆ ಗೊತ್ತಾ?
ಹಾ
ಬಳ್ಳಾರಿ ಜೈಲಲ್ಲಿ ಬಾರ್ ಇದೆ ಗೊತ್ತಾ?
ಓ,
ಇಲ್ಲೇನಯ್ಯ ಇದೆ? ಮೂರ್ಕುಲ್ ಟೇಬಲ್, ಆರ್ಕುಲ್ ಕುರ್ಚಿ.
ಅವ್ರು ನಿಂಗೆ ಮಾತಾಡಕ್ ಬಿಟ್ರೆ ಟೇಬಲ್ ಕುರ್ಚಿ ಅಂತ ನಮ್ಮ ತಲೆಗೆ ತಂದ್ಬಿಡ್ತಾರೆ. ಮೊದ್ಲು ಅವ್ರನ್ನ ಚೇಂಜ್ ಮಾಡು.
ಹ್ಮ್, ಸ್ಟೇಷನ್ಗೆ ಬಂದ್ಮೇಲೆ ಚೇಂಜ್ ಮಾಡಕ್ ಆಗಲ್ಲ, ಲಾಕಪ್ ಹಾಕ್ಬೇಕು.
ಯಾಕೆ? ಅದ್ನೇ ಮಾಡು.
ಆಗಲ್ಲ,
ಯಾಕೆ?
ಲಾಕಪ್ ಬೀಗದ ಕೈ ಕಳೆದ ಎರಡು ವಾರ ಆಯ್ತು.
ಅಯ್ಯೋ
ಬೀಗದ ಕೈನೇ ಕಾಪಾಡಕ್ ಆಗದೆ ಇರೋರು ಇನ್ನ ಕಳ್ಳರನ್ ಕಾಪಾಡ್ತಾರ ಗುರು?
ಏಯ್
ಈಗ ಈ ಕಳ್ರೆ ಇವ್ರನ್ನ ಕಾಪಾಡಬೇಕು. ಹ್ಮ್ ನೀನ ಬಾಯ್ ಮುಚ್ಚು. ಹ್ಮ್
ಅಯ್ಯೋ,
ನಾವೇ ತೆಗೆದ್ ಬೇಗನ ನೀನ್ ಮತ್ತೆ ಯಾಕ್ರೆ ಏನು ಉಪಯೋಗ? ನಾವೆಲ್ಲೂ ಹೋಗಲ್ಲ, ನೀನ್ ಹೋಗು.
ಒಳಗಡೆ ಇರ್ತೀರಾ?
ಹೌದು.
ಆಹಾ, ಕೈದಿಗಳು ಅಂದ್ರೆ ಹಿಂಗಿರ್ಬೇಕು.
ಹಾ
ಪಿಸಿ ಉಳದ್ ಕೈದಿಗಳನ್ನ ಪಿಕಪ್ ಮಾಡ್ಕೊ ಬರೋಣ ಬಾ.
ಪಿಕಪ್ ಅಲ್ಲ, ಅರೆಸ್ಟ್.
ಅದನ್ನೇ ಮಾಡ್ಕೊ ಬರೋಣ ಬಾ.
ಏ ಗುರು ಗುರು ಗುರು, ಒಳಗಡೆನೆ ಇರೋಣ ಬಾ ಗುರು, ಹೊರಗಡೆ ಶಾನೆ ಬಿಸಿಲಿದೆ.
ಹಾ
ಹ ಹಾ.
ಹಂಗಂತೀಯ? ಸರಿ ನಡಿ.
ಬಾವಾ, ಕಾಲ ತುಂಬಾ ಕೆಟ್ಟೋಗಿದೆ.
ಏನಪ್ಪ ಮೈದಾ, ಕೆಟ್ಟ ಹೋಗ್ಲಿ ಕೆಟ್ಟ ಹೋಗ್ಲಿ.
ಈ ಭಂಡಾರಿ ಅಂದ್ರೆ ಏನ್ ತಿಳ್ಕೊಂಡಿದ್ಯಾ? ಐಡಿಯಾಗಳ ಭಂಡಾರನೇ ತುಂಬಿಕೊಂಡಿದ್ದಾನೆ.
ಅದೇನ್ ಐಡಿಯಾ ತುಂಬಿಕೊಂಡಿದ್ದೆ ಹೇಳಯ್ಯ?
ನೋಡ್ ಭಾವ, ಈ ಬ್ಯಾಗ್ನ ಈ ರೀತಿ ಎದೆಗಪ್ಕೊಂಡು ನಡೆದ್ರೆ ಇದರಲ್ಲಿ ಲಕ್ಷಾಂತರ ರೂಪಾಯಿ ಇದೆ ಅಂತ ಎಂತ ಅಪ್ರೆಂಟಿಸ್ ಕಳ್ಳನಿಗೂ ಗೊತ್ತಾಗುತ್ತೆ.
ಅದಕ್ಕೆ ನಾನೇನ್ ಮಾಡುವಂತಿ?
ಅದಕ್ಕೆ ಭಾವ, ಈ ಬ್ಯಾಗ್ನ ಬಲಗೈಯಲ್ಲಿ ಹಿಡಿ, ಬಿಡು ಬೀಸಾಗಿ ರಾಜ ರೋಷ ನಡ್ಕೊಂಡು ಹೋದ್ರೆ ಎಂಥ ಕಳ್ಳನಿಗೂ ಇದರ ದುಡ್ಡಿದೆ ಅಂತ ಗೊತ್ತಾಗೋದಿಲ್ಲ.
ಅಲ್ಲೇ ನಿನ್ ತಲೆಯಲ್ಲೂ ಒಳ್ಳೆ ಐಡಿಯಾ ಹೊಳೆದ್ ಬಿಡ್ತಲ್ಲೋ. ಪರವಾಗಿಲ್ಲ ಕಣೋ, ನೀನು ಕೆಲ್ಸಕ್ಕೆ ಬರ್ತೀಯ. ಆ ಕಿಲಾಡಿ ನನ್ನ ಮಗ ತಪಲೆ.
ನಿಲ್ಸು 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 ನಿಲ್ಸು. ಕಳ್ಳ ಬ್ಯಾಕ್ ಎತ್ಕೊಂಡೋಗ್ಬಿಡ. ಕಳ್ಳ ಓಡೋಗ್ಬಿಟ್ಟ. ಬಿಸಿ ಮಾರ್ಚ್.
ಎಸ್ ಸರ್. ಇದು ಮಾರ್ಚ್ ಅಲ್ಲ, ಏಪ್ರಿಲ್.
ಅಯ್ಯೋ, ನಾನು ಅದನ್ನೆಲ್ಲ ಹೇಳಿದ್ದು. Left right left right march.
ಓ, ಇದು ಮಾರ್ಚ್ ಮಾಡೋ ಸಮಯ ಅಲ್ಲ, ಚೇಂಜ್ ಮಾಡೋ ಸಮಯ.
ಮತ್ತೆ ಅಯ್ಯೋ, ಅದನ್ನೇ ಮಾಡು.
ಭಾವ ಭಾವ ಭಾವ,
ದುಡ್ಡು ದುಡ್ಡು.
ಬಿಸ್ಲೇರಿ ನೀರಿ ದುಡ್ಡು ಕೊಟ್ಟಾಯ್ತು ಭಾವ.
ಹೌದು ಕಣಪ್ಪ, ನೀನು ಬಾಟ್ಲಿಗೆ ದುಡ್ಡು ಕೊಡಿಸ್ತೀಯ, ನನಗೆ ನೀರು ಕೊಡಿಸ್ತೀಯ, ಹೊಸ ಹೊಸ ಐಡಿಯಾಗಳಿಗೂ ಕೊಡ್ತೀಯ ಕಣೋ.
ಹ್ಮ್.
ಈಗ ನಾನು ನಿನಗೆ ಕೊಡ್ತೀನಿ. ಭಂಡಾರಿ.
ಅಲ್ಲಿ ನಾವು ಹೊಟ್ಟಿಸ್ಕೊಂಬಂದ್ ಕಳ್ಳ ಗೊತ್ತಿದ್ದಲ್ಲೇ ನಮ್ ಸ್ಟೇಷನ್ಗೆ ನುಗ್ಬಿಟ್ಟವನೆ. Come on march.
ಅಪ್ಪಾ, ಮಾರ್ಚ್ ಮಾಡ್ಬೇಕಾರದು ಪೆರೇಡಲ್ಲಿ, ಈಗ ಹೇಳ್ಬೇಕಾಗಿರೋದು ಚಾರ್ಜ್.
Oh okay okay charge. ಅರೆ ರೇ, ಯಾವನ ಅಡ್ಡಾಡಿ ತಾನಾಗೆ ಬಂದು ತಗ್ಲಾಕಬಿಟ್ಟವನೆ.
ಅವನ್ ಕುಲ ಕೊತ್ರ ಕಟ್ಕೊಂಡು ನಮ್ಗೇನಾಗ್ಬೇಕು? ಹಿಡಿದ್ಬಿಟ್ಟೆ.
ಹಿಡಿದ್ಬಿಟ್ಟೆ.
ನಾನು ಮೊದಲು ಹಿಡ್ದಿದ್ದು, ನಾನು ಮೊದಲು ಹಿಡ್ದಿದ್ದು.
ನಾನು ಮೊದ್ಲು ಹಿಡ್ದಿದ್ದು. ಏಯ್, ಮೊದ್ಲು ಹಿಡ್ದಿದ್ದು ನಾನು, ನನಗೆ ಸಿಗ್ಬೇಕು ಪ್ರಮೋಷನ್.
ನೋಡು, ನಿನಗೆ ನಾನು ಹೇಳ್ತಾ ಇದ್ದೀನಿ, ನಾನು ಮೊದಲು ಹಿಡ್ದಿದ್ದು. ನಿನಗೆ ಡಿಮೋಷನ್, ನನಗೆ ಪ್ರಮೋಷನ್.
ಅಯ್ಯಯ್ಯಯ್ಯೋ, ನನ್ನನ್ನು ಯಾರು ಹಿಡ್ದಿಲ್ಲ, ನಾನೇ ಬಂದಿದ್ದೀನಿ. ತಗೊಳ್ಳಿ ಕದ್ದಿ ದುಡ್ಡು, ಅರೆಸ್ಟ್ ಮಾಡಿ ಒಳಗ್ ತಳ್ಳಿ.
ಏಯ್ ನಡೆ ಒಳಗೆ.
You
ಏಯ್, ನನ್ನ ಗುರುನ ಯು ಅಂತ್ಯ, ಮೊದ್ಲು ನೀನು who are you ಅಂತ ಹೇಳು.
ಏಜ್ ಟ್ವೆಂಟಿ, ಕೆಲಸ ಫೋರ್ ಟ್ವೆಂಟಿ, ಹತ್ತು ಮರ್ಡ್ರು, ಹತ್ತು ಲೂಟಿ, ಲೇಟೆಸ್ಟು ಬ್ಯಾಂಕ್ ರಾಬರಿ.
ನಿನ್ನ ಪೇಸ್ ಕಟ್ನಲ್ಲಿ ರಾಬರಿ ಮಾಡೋ ರೂಟೇ ಕಾಣಿಸ್ತಾ ಇಲ್ಲ.
ಹಾ, ನನ್ ರೂಟ್ ಇರ್ಲಿ, ನಿಂದ್ಯಾವ ರೂಟು?
ನನಗೆ ಊರ್ನಲ್ಲಿರೋರ್ ಜಾಬ್ ಎಲ್ಲ ಹೈವೇ ಇದ್ದಂಗ್ ಕಾಣಲ್ಲ.
ಕತ್ರಿನಾ? ಚಿಲ್ಲರ ಕೇಸ್ಗಳು.
ಏಯ್ ಮೆತ್ಗೆ, ನಿನ್ ಚಿಲ್ರೆ ಇದ್ದಿದ್ ನನ್ ಗುರುಕವಿಗೆ ಏನಾದ್ರು ಬಿದ್ರೆ ನಿನ್ ಚಿತ್ರಾನ್ನ ಬರ್ತೀಯ ಅಷ್ಟೇ.
ಅವಂದೇನ್ ಕೇಸು?
ಅಯ್ಯೋ, ಅದನ್ನ ಹೇಳ್ದೆ ಇರೋದೇ ಒಳ್ಳೇದು.
ಯಾಕೆ?
ನೀನ್ ಹೆದರ್ಕೋತ್ಯಾ? ಅದನ್ನ ಕ್ಲೀನ್ ಮಾಡಕ್ಕೆ ಇಲ್ಲಿ ಕಾನ್ಸ್ಟೇಬಲ್ಸ್ ಇಲ್ವಲ್ಲ?
ಓ, ಅಷ್ಟು ದೊಡ್ಡ ಕೇಸಾ?
ಹ್ಮ್ ಇವನ್ನ ಕಂಡ್ರೆ ಗಂಗಾನಗರ ಗಾಬರಿ ಆಗುತ್ತೆ, ಗಾಂಧಿನಗರ ಗಡಗಡ ಅನ್ನುತ್ತೆ, ರಾಜಾಜಿನಗರ ಜಣ ಜಣ ಅನ್ನುತ್ತೆ.
ಏನಿವನ್ ಹೆಸರು?
ಚೆಲುವಯ್ಯ. ನಲವತ್ತು ಮರ್ಡರ್, ಅರವತ್ತು ದರೋಡೆ, ನೂರ ಇಪ್ಪತ್ತು ಕಿಡ್ನಾಪ್, ಇನ್ನೂ ಏನೇನೋ. Don't touch up. ಇವನ್ನೇನಾದ್ರೂ ನಿದ್ದೆ ಮಾಡೋಕೆ ಎಬ್ಬಿಸ್ತೀಯೋ ಸ್ಪಾಟ್ ಎತ್ತಾಬಿಡ್ತೀಯ. ಇವನು ಈ ಊರಿಗೆ ದೊಡ್ಡ ಚೋರ.
ಈ ಚೋರಿನ ಗೆಲ್ಲುತ್ತಾನೆ ಒಬ್ಬ ಪೋರ, ಅವನು ಬಹುದೊಡ್ಡ ಚೋರ. ನೋಡಮ್ಮ ಹುಡುಗಿ, ನಿನ್ನ ಹಣೆಯಲ್ಲಿ ಕಾಣ್ತಾ ಇದೆ ಒಬ್ಬ ಬಾರಿ ಕಳ್ಳನ ಗುರುತು. ಅವನು ನಿನ್ನ ಹೃದಯ ಕದೀತಾನೆ, ನಿನ್ನ ಅರಸ ಆಗ್ತಾನೆ, ನಿನಗೆ ತಾಳಿ ಕಟ್ತಾನೆ.
ಚೆಲುವಾ,
ಯಾವಣ ನೀನು ನನ್ನಿದ್ದ ಹಾಳು ಮಾಡಿದ್ದು?
ರಾಜ, ಬ್ಲೇಡ್ ರಾಜ.
ಯಾವ ಬೇರೆ ಬ್ಲೇಡ್ ರಾಜ ನೀನು?
ಮಾಮೂಲ್ಪೇಟೆ.
ಮಾಮೂಲ್ ಪೇಟೆ? ಅದ್ ನನ್ನೇನೇನೆ ಕಣೋ, ನನ್ ಕಣ್ಗೆ ಬಿದ್ದಿಲ್ಲ ನೀನು ಇಷ್ಟು ದಿವಸ.
ಹೊಸಬ
ಹೊಸಬ? ಹಾ ಹಾ, ಇನ್ನು ಮೀಸೆನೇ ಬೆಳೆದಿಲ್ಲ, ಆಗ್ಲೇ ಕುಯ್ಯಕ್ ಶುರು ಮಾಡ್ಬಿಟ್ಟ.
ವಿಧಿ, ಅಪ್ಪ ಅಮ್ಮ.
ಓ ಹೋಗ್ಬಿಟ್ರಾ?
ಹ್ಮ್ ಹಾ ಹ್ಮ್
ಕಳಿಸ್ಬಿಟ್ಯಾ? ಹೋಗ್ಲಿ ಬಿಡು. ಅತ್ತರೆ ಒಳ್ಳೆ ಆಸ್ತಿ ಇಟ್ಟಿದ್ದೆ ಕಣ ಮಗನೇ ನೀನು. ಜಾಗಿಂಗ, ಜಿಮ್ಮ, ಜುಮ್ಮ
ಜುಮ್ಮು. ಅಲ್ಲಲ್ಲ, ಜುಮ್ಮು ಜಿಮ್ಮು.
ಹಾ ಜಮ್ಮು ಜಮ್ಮು, ಆ ಚೈನಾದ ಒಂದು ನಮ್ಮ ಮನೆ ಪಕ್ಕದಲ್ಲೇ ಕಣ ಇದ್ದಿದ್ದ ಅವನು. ಅದ್ ಸರಿ, ಒಂದ್ ದಿವ್ಸಕ್ಕೆ ಎಷ್ಟು? ಆ.
ನನ್ನ ಹೃದಯ ಕದ್ಬಿಟ್ಟಿಯಲ್ಲ, ನೀನೇ ಆ ಚೋರ.